ನಮಸ್ಕಾರ, ನಾನು ನಡಹಳ್ಳಿ ವಸಂತ್, ಆಪ್ತ ಸಮಾಲೋಚಕ ಮತ್ತು ಮನೋಚಿಕಿತ್ಸಕ. ಈ ಮನೋಚಿಕಿತ್ಸೆ ಅನ್ನೋದು ಭಾರತಕ್ಕೆ ಸ್ವಲ್ಪ ಹೊಸದು. ಇದರಲ್ಲಿ ನಾವು ವಿಶೇಷವಾದ ತಂತ್ರಗಳನ್ನೇನು ಬಳಸೋದಿಲ್ಲ ಅಥವಾ ಉಪಕರಣಗಳನ್ನು ಬಳಸೋದಿಲ್ಲ. ಸಂಭಾಷಣೆಯ ಮೂಲಕ ವ್ಯಕ್ತಿಗೆ ತನ್ನ ಮನಸ್ಸಿನ ಒಳ ಹೋರಾಟಗಳನ್ನು ಪರಿಚಯಿಸ್ತಾ ಹೋಗ್ತೀವಿ. ಆ ಮೂಲಕ ವ್ಯಕ್ತಿ ತನ್ನ ಸಮಸ್ಯೆಗಳಿಗೆ ತನ್ನದೇ ಆದ ಪರಿಹಾರಗಳನ್ನು ಹುಡುಕೊಳ್ತಾನೆ. ನನ್ನ ಹೊಸ ಪುಸ್ತಕ ವೀರಲೋಕ ಪ್ರಕಾಶನದಿಂದ ಪ್ರಕಟ ಆಗ್ತಾ ಇದೆ. ಈ ಪುಸ್ತಕದಲ್ಲಿ ಮಹಿಳಾ ಅಸಮಾನತೆ ಮತ್ತು ಪುರುಷ ಪ್ರಧಾನ ವ್ಯವಸ್ಥೆಯ ಒಳನೋಟಗಳನ್ನು ನನ್ನ ಚಿಕಿತ್ಸಾ ಅನುಭವಗಳ ಮೂಲಕ ಬಿಡಿಸಿಡ್ತಾ ಹೋಗಿದ್ದೀನಿ. ಈ ಪುಸ್ತಕ ಮಹಿಳೆಯರಿಗೆ ಮಾತ್ರವಲ್ಲ, ಪುರುಷರಿಗೂ ಕೂಡ ಅಷ್ಟೇ ಉಪಯುಕ್ತವಾಗಿದೆ. ಈ ಪುರುಷ ಪ್ರಧಾನ ವ್ಯವಸ್ಥೆ ಪುರುಷರಿಗೆ ಹೇಗೆ ಹಾನಿ ಮಾಡ್ತಾ ಇದೆ ಅನ್ನೋದನ್ನು ಕೂಡ ಈ ಪುಸ್ತಕದಲ್ಲಿ ಹೇಳಿದ್ದೀನಿ. ದಯವಿಟ್ಟು ಎಲ್ಲರೂ ಈ ಪುಸ್ತಕವನ್ನು ಕೊಂಡು ಓದಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ.